ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ. ನೋಡ್ರಿ, ಇವಾಗಲೇ ಟೈಮು 9:30 ಆತ್ರಿ. ಈಗ ನಾನು ತಮ್ಮನಾಗೆಲ್ಲ ರೆಡಿ ಮಾಡ್ಕೊಂಡು ಈಗ ಸ್ಕೂಲಿಗೆ ಕರ್ಕೊಂಡು ಹೊಂಟಿ ನೋಡ್ರಿ. ಅಂದ್ರೆ ಅವ್ರು ಸ್ಕೂಲ್ ಚಾಲು ಆಗೋದು 10:30ಗೆ ರೀ. ನಾವು ಅಲ್ಲಿ ಹೋಗಿ 10 ಗಂಟೆಗೆ ಮುಟ್ತೀವಿ ರೀ. ಆಮೇಲೆ ಒಂದು ಅರ್ಧ ತಾಸು ಆಕಿ ಅವ್ರ ಸರ್ ಬರೋ ಮಟ್ಟ ಕೂತ್ಕೊಂಡು ಆಕಿಗೆ ಬಿಟ್ಟು ಬರ್ತೀನಿ ರೀ ನಾನು ಮನೆಗೆ. ಹೌದಲ್ಲ ತಮ್ಮಣ್ಣ? ಹೋಗೋಣ? ಬೂಟ್ ಹಾಕೊಂಡು? ಹ್ಞೂ, ಎಲ್ಲ ಬುಕ್ ಅದನ್ನ ಇಟ್ಕೊಂಡಿಲ್ಲ?
ಸೀಸ ರಬ್ಬರ್ ಇಟ್ಕೊಂಡು.
ಹ್ಞೂ, ನಡಿ ಹೋಗೋಣ. ಈಗ ನೋಡ್ರಿ, ನಾವು ಬೀಫಾತಿಮ್ ದರ್ಗಾ ಕಡೆ ಬಂದಿರಿ. ಅಲ್ಲಿ ಅಮ್ಮನ ಆರಿಫ ಹೊಂಟಾರ್ರಿ. ಅಮ್ಮ ಏನು ದರ್ಗಾಕ್ಕೆ ಬಂದಿರ್ಬೇಕ್ರಿ, ಆರಿಫ ಕರ್ಕೊಂಬಂದಾಳ್ರಿ. ಸಾನಿಯಾ ನೋಡಿದ್ರೆ ಸ್ಕೂಲ್ಗೆ ಹೋಗಿರ್ತಾಳ್ರಿ. ನೋಡೋಣ ನಡೀತಮ್ಮನ, ದಾದಿ ಬಂದ್ ರೋಡ್.
ಅಲ್ಲಾಕತ್ತಿಕ್ಕೆ.
ಅಮ್ಮ, ದರ್ಗಾಕ್ಕೆ ಬಂದಿರಿ?
ದರ್ಗಾಕ್ ಬಂದಿ ನೋಡುವ.
ಹೌದೇನ್ರಿ?
ಹಾ, ಸಾಲಿ ಬಿಡಾಕ್ ಬಂದಿ.
ಶಾಲಿ ಬಿಡಕ್ಕೆ ಬಂದೆ ನೋಡ್ರಿ ಈಕಿಗೆ.
ಬಿಟ್ರೆ ಹೇಳಿ ಹೋಗಕ್ಕಿಗೆ.
ಹಾಂ ರೀ.
ಊಟ ಮಾಡೋಣ, ಆಕಿಗೆ ಸಾಲ್ಯಾಗ ಎಂತ ಚಲೋ ಅಡಿಗೆ ಬಂದಿರ್ತತಿ.
ಹಾಂ ಹಾಂ ಅಮ್ಮ.
ಊಟ ಮಾಡೋಣ, ಅಮೃತ ಆಗೈತೆ ಅಡಿಗೆ ಉಣ್ಬಾರ್ದ.
ಇವತ್ತು ಉಣ್ಲಿಲ್ಲ ಅಂದ್ರೆ ಐತ್ ತಡ್ರಿ ಆಕಿಗೆ. ನೋಡಿ ನೋಡಿಲ್ಲ, ಹಂಬ ಎಷ್ಟು ಮಕ್ಕೊಂದ ನೋಡತ್ತಮ್ಮನ. ಅದ ಸಣ್ಣವ ದೊಡ್ಡವ ಎಲ್ಲ ಹೆಂಗೆ ಮಕ್ಕಂದ ಪಾಪ. ಇವಾಗ ನೋಡ್ರಿ, ನಾನು ಅಮ್ಮಗೆ ಬಿಟ್ಟು ಮನೆಗೆ ಬಂದೆ ರೀ. ಮನೆಗೆ ಬಂದು ಬ್ಯಾಳೆ ಹಾಕಿದೆ ರೀ ಸಾರು ಮಾಡಕ್ಕೆ. ಮತ್ತು ಇಲ್ಲಿ ಕ್ಯಾಬೇಜ್ ಪಲ್ಯ ಮಾಡಿದೆ ರೀ ಬ್ಯಾಳೆ ಹಾಕಿ. ಈಗ ಅದನ್ನು ಸಾರು ಕುದ್ದವ್ರಲ್ಲಿ ಬ್ಯಾಳೆ. ಈಗ ಮಸ್ತ್ ಒಗ್ಗರಣೆ ಕೊಟ್ಟು ಸ್ವಲ್ಪ ಅನ್ನ ಮಾಡಿಬಿಡ್ತೇನೆ ರೀ. ಅನ್ನ ಮಾಡಿ ಸ್ವಲ್ಪ ಬಾಂಡೆ ಅದು ಬಾಂಡೆ ತಿಕ್ಕಿ ಆಮೇಲೆ ಕಸ ಎಲ್ಲ ಹೊಡೆದು ರೆಡಿಯಾಗಿ ನಾವು ಕಾಮಿಡಿ ವೀಡಿಯೋ ಮಾಡ್ಕೋಬೇಕು ರೀ. ಒಂದು ಕಾಮಿಡಿ ವೀಡಿಯೋ ಜಲ್ದಿನ ಮುಗಿತೈತೆ, ಸಣ್ಣದೈತಂತ್ರಿ. ಅದನ್ನು ಮುಗಿಸ್ಕೊಂಡು ತಳಗೆ ಹೋಗಿ ಆಮೇಲೆ ಒಂದು ಆರ್ಡ್ರು ಮಾಡಿದ್ವಿ ರೀ. ಅದು ಆರ್ಡ್ರು ಬಂದತ್ತಂತ್ರಲ್ಲಿ ಅಮ್ಮ ತೊಗೊಂಡು ಇಟ್ಕೊಂಡಾರ್ರಿ. ಈಗ ಅಮ್ಮಾಗ ದುಡ್ಡು ಕೊಟ್ಟು ಅದನ್ನ ಆರ್ಡ್ರ್ ತೊಗೊಂಡು ಬರ್ತೀವಿ ನಾವು. ಈಗ ನೋಡ್ರಪ್ಪ, ಇಲ್ಲಿ ಸಾರು ಆತ್ರಿ. ಈಗ ಅದು ಕುಕ್ಕರ್ ಒಳಗೆ ನಾ ಸ್ವಲ್ಪ ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟೆ ರೀ. ಕ್ಯಾಬೇಜ್ ಪಲ್ಯ ರೆಡಿ ಆಗೈತಿ. ಆಮೇಲೆ ಇಲ್ಲಿ ರೊಟ್ಟಿ ಮಾಡ್ತೀನಿ ರೀ ಬಿಸಿ ಒಂದು ನಾಲ್ಕು. ಈಗ ಮಾಡಿಬಿಟ್ವಿ ಅಂತಂದು ಹೇಳಿದ್ರೆ ಈಗ ಊಟ ಮಾಡಿ ಮತ್ತು ರಾತ್ರಿಗೂ ಬರ್ತಾವೆ ರೀ. ಮತ್ತು ನಾವು ವೀಡಿಯೋ ಮಾಡಿದ್ರೆ ಲೇಟ್ ಆತಪ್ಪ ಅಂದ್ರೆ ಮತ್ತೆ ರೊಟ್ಟಿ ಮಾಡೋದು ಬಿಡ್ಬೋದು ರಾತ್ರಿ ರೀ. ಹಾಗಾಗಿ ಇಲ್ಲಿ ರೊಟ್ಟಿ ಮಾಡಕತ್ತೀನಿ. ಇಲ್ಲಿ ಜಿಗಿಟ್ ಇಟ್ಟೀನಿ ರೀ. ಜಿಗಿಟ್ ಬರಾಕತ್ತೈತಿ. ಪಟ ಪಟ ಹೇಳಿ ಒಂದು ನಾಲ್ಕು ರೊಟ್ಟಿ ಮಾಡ್ಬಿಡ್ತೀನಿ ಬಿಸಿ. ಈಗ ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಮಾಡೋದಂತ ರಾತ್ರಿ. ಈಗ ರೊಟ್ಟಿನ ಊಟ ಮಾಡ್ಬಿಡ್ತೀರಪ್ಪ. ಏನು ನಾಷ್ಟ ಗಿಷ್ಟ ಅಲ್ಲೇ ಟೈಮ್ ಆಗಲಿ 12 ಆತ್ರಿ. ಈಗ ನಾಷ್ಟ ಮಾಡಿಬಿಡ್ತೀವಿ ರೀ. ನೋಡ್ರಿ, ಇಲ್ಲಿ ಕ್ಯಾಬೇಜ್ ಪಲ್ಯ ಮತ್ತು ಬಿಸಿ ರೊಟ್ಟಿ, ಆಮೇಲೆ ಬಳಕ ಮೆಣಸಿನ್ಕಾಯಿ ಕರ್ದೆ ರೀ. ಈಗ ಹಚ್ಕೊಂಡು ಊಟ ಮಾಡೋಣ ರೀ. ಬರ್ರಿ, ಎಲ್ಲರೂ ಊಟ ಮಾಡೋಣ ರೀ ಫ್ರೆಂಡ್ಸ. ಈಗ ನೋಡ್ರಿ, ನಾಷ್ಟ ಎಲ್ಲ ಮುಗಿಸ್ಕೊಂಡು ಈಗ ನಾವು ಮ್ಯಾಲೆ ಬಂದೀವಿ ರೀ. ಕಾಮಿಡಿ ವೀಡಿಯೋ ಮಾಡಕ್ಕೆ. ತಳಗಂತ್ರ ಕರೆಂಟ್ ಹೋಗೈತ್ರಿ. ಹಾಗಾಗಿ ಇವತ್ತು ನಮ್ಮ ಮನೆಯವ್ರು ಇಲ್ಲೇ ಮ್ಯಾಲೆ ಮಾಡೋಣ ಅಂದ್ರೆ. ನಂದು ಅಜ್ಜಿ ಪಾತ್ರ ಐತ್ರಿ ಇವತ್ತು. ನಿಮ್ದು ಅಜ್ಜನ ಪಾತ್ರ ಐತೇನು ರೀ?
ಹ್ಞೂ.
ಮತ್ತು ಅಜ್ಜಂಗೆ ಕಾಣವಲ್ರಲ್ಲ, ಅಜ್ಜಂಗೆ ಕಾಣವಲ್ರಿ ನೀವು.
ಹಾಂ.
ಈಗ ಮಾಡ್ಕೊಂತೀರನ್ನೆಲ್ಲ ಮೇಕಪ್?
ಹ್ಞೂ ಹ್ಞೂ.
ಸೊ ಇವಾಗ ನೋಡ್ರಿ, ಟೈಮ್ ಆಗ್ಲ 5:30 ಆತ್ರಿ. ತಮ್ಮನಂದ 5 ಗಂಟೆ ಅಂದ್ರೆ ಶಾಲೆ ಬಿಟ್ಟಿರ್ತೈತ್ರಿ. ಈಗ ನಾವು ತಮ್ಮನ ಕರೆಯಕ್ಕೆ ಹೊಂಟೀವಿ ನೋಡ್ರಿ, ನಮ್ಮ ಮನೆಯವರು ನಾನು.
ಈಗ ನೋಡ್ರಿ, ಫೈನಲಿ ನಾವು ಸಾಯಿನಗರ್ಗೆ ಬಂದ್ವಿ. ಸಾಯಿನಗರ್ನಾಗ ಅರ್ಧ ಕೆಲಸ ಅಂತೂ ಮುಗೈತ್ರಿ. ಈಗ ಇನ್ನೂ ಅರ್ಧ ಕೆಲಸ ಬಾಕಿ ಐತಿ. ಇನ್ನೂ ಅರ್ಧ ಕೆಲಸ ಮುಗೀತ್ರಿಪ್ಪ ಅಂತ ಹೇಳಿದ್ರೆ ಭಾರಿ ಮಸ್ತ್ ಆಕೈತಿ ಸಾಯಿನಗರ್ ರೋಡ್. ನೋಡೋಣ್ರಿ, ವೇಟ್ ಆ್ಯಂಡ್ ವಾಚ್ ಮಾಡೋಣ, ಯಾವಾಗ ಕಂಪ್ಲೀಟ್ ಆಕೈತಿ, ಎಷ್ಟು ಚಂದ ಮಾಡ್ತಾರೆ ಅಂತ ಹೇಳಿ. ಈಗ ನೋಡ್ರಿ, ಫೈನಲಿ ನಾವು ತಳಗಿನ ಮನೆಗೆ ಬಂದ್ವಿ. ತಮನ್ನಾ ಆಯ್ತು ಅಬ್ಬಿ ಅಮ್ಮಿ, ತು ಕ್ಯಾ ಕರಿ ಹೋ? ಹ್ಞೂ, ನೋಡ್ರಿ, ಪಟ ಪಟ ಹೋಗಿ ನೋಡಿ.
ರೀ ನೀವು ಇಲ್ಲೇ ಕುಂದ್ರಿ, ನಾನು ತಳಗೆ ಹೋಗಿ ಬರ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ
ನಾಳೆ ಅಮಾವಾಸ್ಯೆ ಐತ್ರಿ.
ಮಮ್ಮಿ ನೀ ಕೆಳಗದಿ.
ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ತೊಗೊಂಬರ್ತೀವಿ ಹೋಗಿ.
ಹ್ಞೂ
ಅಮ್ಮ ಅಂತ ದವಾಖಾನೆಗೆ ಹೋಗ್ಯಾರಂತ್ರಿ.
ಹ್ಞೂ
ಅವ್ರು ಬಂದಮೇಲೆ ಅದು ವಿಗ್ ತೊಗೊಂಡಿದ್ದು ದುಡ್ಡು ಕೊಟ್ಟು
ಮ್ಯಾಮ್ ತಮನ ಚಂದ ಕಾಣಕತ್ತೈತಿ ನೋಡು ಮ್ಯಾಮ್.
ಹ್ಞೂ
ಹೋಗಂತವ್ರಿ.
ಆ ಮಮ್ಮಿ ತಮನ ಚಲೋ ಕಾಣಕತ್ತೈತಿ.
ಹಾಂ ಹ್ಞೂ, ಚಂದ ಕಾಣಕತ್ತ. ಆ ಕವರ್ನ ಹಾಕಿಡು ಮತ್ತು ನೀನು. ಇವ ನೋಡ್ರಿಪ್ಪ, ಇಲ್ಲಿ ಇಷ್ಟು ಯಾಕೆ ರಶ್ ಐತಪ್ಪ ಅಂತ ಹೇಳಿದ್ರೆ ನಾಳೆ ಗುರುವಾರನೂ ಹೌದು, ಅಮಾವಾಸ್ಯೆನೂ ಹೌದ್ರಿ. ಹಂಗಾಗಿ ಇಲ್ಲಿ ಕೂಬಸಪ್ಪನ ಕಟ್ಟೆ ಕಡೆ ಹೂವು, ಹಣ್ಣು, ಬಾಳೆಹಣ್ಣು ಮತ್ತು ಏನು ಎಲ್ಲ ಒಟ್ಟು ನಾಳೆಗೆ ಏನೇನು ಬೇಕಲ್ಲ ಅಮಾವಾಸ್ಯೆಗೆ ಇಲ್ಲೆಲ್ಲ ಹಚ್ಚಿರ್ತಾರೆ ನೋಡ್ರಿ. ಇವತ್ತಂತ್ರ ಫುಲ್ ಗದ್ಲನ ಗದ್ದಲ. ಅಪ್ಪ ಅಂಗಡಿ ಹಚ್ಚಿ ಎಷ್ಟು ಅದ ವ್ಯಾಪಾರ?
ಹ್ಮ್ ಹ್ಞೂನ್ವಾ. ಅಯ್ಯೋ, ನಾಳೆ ಅಮಾಸೆ ಐತಲ್ಲ, ಇವತ್ತು ವ್ಯಾಪಾರ ಇಲ್ಲ.
ಹೌದೌದು, ಕಡಿಮೆ ಇವತ್ತು ವ್ಯಾಪಾರ.
ವ್ಯಾಪಾರ ಭಾಳ ಕಡಿಮೆ ಇವತ್ತು.
ಹಾಂ,
ಅಮ್ಮಾರ್ ದವಾಖಾನೆ ಹೋಗ್ಯಾರ. ಏನಾರ ಆಕೈತೆ ಅಂದ್ರೆ ಒಂದು 10 ರೂಪಾಯಿದಾಗ ಒಂದು 10 ರೂಪಾಯಿದ್ರ ಪಾನಿಪುರಿ ಯಾರು ತಿನ್ಬೇಕಂತ ಕುತ್ಕೊಂಡಿ ನಾನು.
ಅಯ್ಯೋ,
ಒಂದು 10 ರೂಪಾಯಿ ಚಿಂಗಿನ ಹೋಗೋಲು.
ಹಂಗ ಪಾನಿಪುರಿ ತಿನ್ನಕರ ಆಗಲ್ತಗ ವ್ಯಾಪಾರ.
ಹ್ಞೂ, ಒಂದು 10 ರೂಪಾಯಿ ಆತ ಪಾನಿಪುರಿ ತಿನ್ಬೇಕು ಇವತ್ತು ಅಮ್ಮ ಇಲ್ಲ ಅನ್ನಕತ್ತಿ. ಏನಿಲ್ಲ ಆಗತ್ತ. ಅಲ್ಲೊಂದ್ ಮನಿಗೆ ಇದು ಮಾಡಾಕತ್ತಾರ, ಅವಾಜ್ ನೋಡಲ್ಲ.
ಹೌದಾಪ, ಇದು ರೋಡಿಂಗ್ ಏನದ?
ರೋಡ್ ಅಗಲೀಕರಣ ಮಾಡಾಕತ್ತಾರಲ್ಲ ಈಗ, ಹಂಗಾಗಿ ಎಲ್ಲ ಪಾಪ ಅವ್ರ ಅವ್ರ ಬೀಳ್ಸ್ಕೊಂಡ್ ಅವ್ರ ಕಟ್ಕೊಳಕತ್ಬಿಟ್ರ ಹಿಂದ್ ಸರಿಸಿ ಸರಿಸಿ.
ಹಾಂ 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 ಹಾಂ, ಈಗ ಅವರ ಬೀಳ್ಸ್ಕೊಳಕತ್ತಾರನ ಅದನ್ನ?
ಮತ್ತ ಅವ್ರು ಬಂದ್ ಬೀಳ್ಸಿದ್ರ ರೊಕ್ಕ ಅಂತ, ರೊಕ್ಕ ಕಡಿಮೆ ಬರತೈತಿ ಇವ್ರಿಗೆ.
ಹಾಂ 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 ಹಾಂ,
ಇವ್ರ ಬೀಳ್ಸ್ಕೊಂಡ್ ಕಟ್ಕೊಂಡ್ರ ಅದು ಎಷ್ಟ್ ಬರ್ಬೇಕು ಅಷ್ಟ್ ಬರತ್ತಂತ.
ಹೌದನ?
ಹಂಗಾಗಿ ಅವ್ರ ಬಿಟ್ಕೊಂಡ್ ಅವ್ರ ಕಟ್ಟಾಕತ್ಬಿಟ್ರ ಈಗೆಲ್ಲ.
ಆ ದವಾಖಾನಿನೂ ಬಂದೈತಿ ಇವತ್ತು.
ಬಂದೈತಿ ಮತ್ತ ದವಾಖಾನೆ ಬಂದಾಗಿ ಎಷ್ಟ್ ದಿನ ಆತ, ನಾನು ಇಂಜೆಕ್ಷನ್ ಹಂಗ ಕುತ್ಕೊಂಬಿಟ್ವು.
ಇವ್ರ ಕಡೆ ಮಾಡಿಸ್ಕೊಳವ
ಪಾಪ ಅವ್ರು ಬಂದ್ ಮನಿಗ್ ಬಂದಾದ್ರ ಮಾಡ್ತೀನಿ, ಮನಿಗ್ ಬಂದಾದ್ರ ಮಾಡ್ತೀನಿ ಅಂದ್ರು ಅವಾಗ.
ಪಾಪ.
ನಾನು ಏನೈತೆ ಬಾ ಫೋನ್ ಎತ್ತೋತ್ರ ಏನ್ ಎತ್ತೋತ್ರ ಪಾಪ.
ಎಲ್ಲಿ ಊರ್ಗೀರ್ಗ್ ಹೋಗ್ಯಾರ ಏನೈತೆ? ಹ್ಞೂ ಹ್ಞೂ,
ಏನ್ ಇದು ತರ್ಬೇಕನ್ನ ತರಕಾರಿ
ತೆಂಗಿನಕಾಯಿ ತಗೊಳಕ್ ಬಂದ್ಬಿಡುವ, ನಾಳೆ ಅಮಾವಾಸ್ಯೆ ಅಲ್ಲ.
ಅಮಾಸೆ ಅಲ್ಲ, ನಾವು ತಗೋಬೇಕು.
ಹಾಂ, ಬಾಳೆಹಣ್ಣು ತೆಂಗಿನಕಾಯಿ ತಗೊಂಡು ಹೋದ್ರಾತಂತ.
ಈಗ ಸಿದ್ದಪ್ಪತ್ತಿಗೆ ಹೋಗಿ ಬಂದ್ವಿ ನಾವು.
ಹೋಯ್ ಬಂದ್ರ ಆಗ್ಲೇ?
ಹೋಗಿ ಇಲ್ಲ ಅಮಾಸೆದಲ್ಲ, ಒಬ್ರು ಹೇಳಿದ್ರಂತಂದು ಹೋಗಿ ಬಂದ್ವಿ.
ಹಾಂ ಹಾಂ, ಹಣ್ಕಾಯಿ ಮಾಡಿಸ್ಕೊಂಬಂದ್ರೆ.
ಅಮ್ಮ ಹೇಳಿದ್ರಂತ ತಗೊಂಬಂದಿಟ್ಟಿದ್ರ ಅಮ್ಮ ಅಂತ ಹೋಗಿ ಬಂದ್ವಿ.
ಹಾಂ ಹಾಂ ಹಾಂ,
ಈಗ ನಾಳೆ ನಮ್ದು ಅಮಾಸೆ ತಗೋಬೇಕು ಅಮ್ಮ ಬೈದ್ಮೇಲೆ.
ಹೌದಪ್ಪ. ಆರಿಫನು ಅಮ್ಮನೂ ಹೋಗ್ಯಾರನ? ಹಾಂ,
ಭಾಳ ದಿನ ಆಗಿತ್ತಲ್ಲ, ಗುಳಿಗೆ ಆಗ್ಯಾವ ಅವ್ರು.
ಗುಳಿಗಾಗಿದ್ವ ನಾವು
ಆಗ್ಯಾವು. ಅದಕ್ಕೆ ಮತ್ತೆ ಕಂಟಿನ್ಯೂ ಮಾಡ್ಬೇಕಾ ಏನ್ ಬಿಡ್ಬೇಕಾ ಅಂತೇಳಂದು ಹೋಗ್ಯಾರ.
ಚೆಕ್ ಮಾಡಿಸ್ಕೊಂಬರ್ತೇನೆ ಅಂತೇಳಿ ಪಾಳೆ ಹಚ್ಚಿದ್ರನ?
ಇಲ್ಲ, ಹ್ಞೂ ಬೆಳಗ್ಗೆ ಹಚ್ಚಿದ್ರ ಅವ್ರು 34 ಜನ ಅದಾರೆ ಅನ್ನೋದ್ರಂತ.
ಹಾಂ ಹಾಂ ಹಾಂ,
ಇವ್ರು ಮತ್ತೊಮ್ಮೆ ಫೋನ್ ಹಚ್ಚಿ ಹೋಗ್ಯಾರ ಈಗ.
ಹೌದನ್ನ? ಹೋಗಿ ಬರ್ಲಿ ಬಿಡು, ತೋರ್ಸ್ಕೊಂಬರ್ಲಿ. ನೀ ವ್ಯಾಪಾರ ಆತಂಕ ಕುಂದ್ರಪ್ಪ, ಇಲ್ತಂದ್ರೆ ಹೋಗ್ಬಿಡು ಮನೆಗೆ. ಇವತ್ತೇನು ವ್ಯಾಪಾರ ಆಗಂಗಿಲ್ಲ, ಸುಮ್ಮನೆ ಯಾಕೆ
ಇನ್ನೂ ತಡಿ ಟೈಮ್ ಈಗ ಇನ್ನು 6 ಗಂಟೆ ಆತ, 6:30 ಆತ.
ಅಲ್ಲಿ ಇನ್ನು ಹಸೆ ಮೀನಿದ್ರೆ ಹಸೆ ಮೀನು ಅಷ್ಟು ಅದಾವ ಇವತ್ತು.
ಹ್ಞೂ, ಈಗ ಇನ್ನು 6:30 ಆಗೈತೆ.
ಹಾಂ,
ತಡಿ ಮತ್ತೆ ಅಮ್ಮ ಬರೋರು ಏನೇ ಕಟ್ಕೊಂಡು ಹೋಗ್ಬಿಡಲ್ಲ ಅಂದಾರ. ಮತ್ತೆ ಗಾಬ್ರಿ ಗಿಬ್ರಿ ಆಗ್ಯಾರ ಅಮ್ಮ.
ಎಲ್ಲಿ ಹೋದ ಸಕಿನ ಎಲ್ಲ ಮಾರ್ಕೊಂಡ್ ಮನೆಗೆ ಹೋದ್ಲೇನ ಅಂತೇಳಿ.
ಹ್ಞೂ, ನಾ ಆ ಕಡೆ ಹೋಗೋದ್ರಾಗೇನು ಈ ಕಡೆ ಹೋಗ್ಬಿಟ್ರಲ್ಲ ಆಗಲ್ಗೆ ಅಂತಂದು ಸ್ವಲ್ಪ ಬರೋವ್ರಿಗಾರ ಕುಂದಿರ್ತೀನಿ.
ಹಾಂ ಹಾಂ ಈಗ ನೋಡ್ರಿಪ್ಪ, ನಾವು ಕಾಯಿ ಮತ್ತು ಹಣ್ಣು ತಗೊಳಕ ಇಲ್ಲಿ ಪ್ಯಾಟೆಗೆ ಬಂದಿರಿ. ಅಯ್ಯೋ, ಸಿಕ್ಕಾಪಟ್ಟೆ ಫ್ರೆಶ್ ಐತೆ ಸಾನಿಯಾ, ನೋಡಿಲ್ಲ, ಬರೇ ಹೂವು ಹಣ್ಣು ನಿಂಬೆ ಹಣ್ಣು ಅವ ಅದಾವ ಬರೇ ಫುಲ್. ನೋಡಿ ತಗೊಳ್ ನಡಿ ಪಟ ಪಟ. ಇಲ್ಲಿ ನೋಡ್ರಿ, ಈಗ ಕಾಯಿ ಇವು 20 ರೂಪಾಯಿ ಅಂತ್ರಿ. ಆಮೇಲೆ ಬಾಳೆಹಣ್ಣು 40 ರೂಪಾಯಿ ಅಂತ್ರಿ. ಕಾಯಿ ಇಲ್ಲೇ ತೊಗೊಂಬಿಡನ್ರಿ, ಚಲೋ ಅದಾವ ಕಾಯಿ, ದೊಡ್ಡ ದೊಡ್ಡ ಅದಾವ್ರಿ. 20 ರೂಪಾಯಿ ಅಂದ್ರನ ಇಲ್ಲೇ ತೊಗೊಂಬಿಡನ್ರಿ. ಮತ್ತೆ ಈಗ ಎಲ್ಲ ಕಡೆನ ತುಟ್ಟಿನ ಇರ್ತಾವ್ರಿ ಇವತ್ತು.
ಎರಡು ಸಾಕ್ರಿ.
ಸೊ ಫೈನಲಿ ನೋಡ್ರಿ, ಇವಾಗ ನಾವು ತೆಂಗಿನಕಾಯಿ ತೊಗೊಂಡ್ವಿ, ಬಾಳೆಹಣ್ಣು ತೊಗೊಂಡ್ವಿ, ಇಲ್ಲಿ ಹೂ ತೊಗೊಳಕತ್ತೀವಿ.
ಯಾವ್ದ್ರ 40 ರೂಪಾಯಿ ರೀ, 35 ನೋಡ್ರಿ.
ಇವು 30 ಅಂತ್ರಿ, ಅವು 40 ಅಂತ್ರಿ
ಬರ್ರಿ.
ರೀ. ಸಾಯಿನಗರ ಒಳಗೆ ಅಲ್ಲಿ ಇದನ್ನ ಹಚ್ಚ ಬಲಪ ಹೆಂಗೆ ಒಂದೇನ್ರಿ ಅವು? ಅವನ್ ಚಲೋ ಬರ್ತಾವಿಲ್ಲ ಬಿಡ್ರಿಪ್ಪ.
ವಾರಂಟಿ ಕೊಡ್ತಾರಲ್ಲ ಯಾರ್ದಕ್ಕೆ?
ಹಾಂ, ಕೇಳಂತಾರ ಕೇಳೋಣ. ನಸ್ರನ ಎಲ್ಲ ಹೊಂಟ್ರಿ?
ಏ ಇದು ರೀ, ಫಿಶ್ ತರ್ಬೇಕಂತ.
ದಾದಿಮನ ಅಂಗಡಿ ಕಡೆ. ಹೌದನ? ಹಸೆ ಮೀನಾ ಇವತ್ತು ತೊಗೊಂಬಂದಿಲ್ಲ ದಾದಿಮ.
ಹಾಂ ಹಾಂ.
ಹಾಂ ಹಾಂ, ನಾಳೆ ಅಮಾವಾಸ್ಯೆ ಅಂತಂದು ಹೇಳಿ ನಾವೀಗ ಅಲ್ಲಿಂತ್ರ ನಾವು ಹೋಗಿ ಬಂದ್ವಿ.
ಅಯ್ಯೋ
ಅಲಿಶಾನ?
ಅರಿಶಿನ ಅದಾನ ಮನ್ಯಾಗ.
ಹೌದಾ? ಸುಲ್ತಾನ ನೀನ ಕುತ್ಕೊಂಬಿಡು, ಏನು ಜಾಗ ಐತೆ ನೋಡ.
ಆಯ್ತು ತಡಿ, ಮತ್ತೆ ಇಲ್ಲಿ ಮಠ ಬಂದೇವಿ. ಅಲ್ಲ, ಇಲ್ಲಿ ಮಠ ಬಂದೇವಿ, ಅಲ್ಲಿ ಹೋಗ್.
ಹ್ಞೂ ಹ್ಞೂ, ದಾದಿ ಭೇಟಿ ಬಾ. ಆದ್ರೆ ಮೀನ ಮಾತ್ರ ತಂದಿಲ್ಲ ಅಷ್ಟೇ. ಹೋಗಿ ಬರ್ರಿ. ನಾವೀಗ ಅಲ್ಲೇ ಹೊಂಟಿವಿ ತಗ, ಮನೆಗೆ ಹೊಂಟಿವಿ. ಯಾಕಂದ್ರೆ ನಾವು ಹೋಗಿ ತಮ್ಮನ್ನ ಕರ್ಕೊಂಡು ಈಗ ಮತ್ತೆ ವಾಪಸ್ ಮನೆಗೆ ಹೊಂಟಿದ್ವಿ.
ಈಗ ಬಂದ್ರಿ ನೀವು?
ನಾನು ಯಾವ
ನಿಮ್ಮ ವಿಡಿಯೋ ಮಸ್ತ್ ಬರತ್ತ ಬಿಡ. ಇದು ಡ್ಯಾನ್ಸ್ ಮಾಡಿದ್ದು ಶಾರ್ಟ್ ವಿಡಿಯೋ.
ಅಕ್ಕ ಇವು ಶಾರ್ಟ್ ವಿಡಿಯೋ ಚಲೋ ಬರಕತ್ತಾವ.
ನಿಮ್ಮ ಯಜಮಾನ ಹೀರೋ ಆಗ್ಯಾನಲ್ಲ ಅದ್ರೊಳಗೆ.
ಹೌದಾ?
ಹಾ,
ಯಾವ ಹೀರೋನ?
ಹೌದೌದು, ಯಾವಾಗಿದ್ರು ಹೀರೋನ. ನಮ್ಮ ಹುಡುಗಿಯರ್ ನೋಡಿ ಆಗ್ತಿರ್ತಾನ ಒಮ್ಮೆ.
ನಿನ್ನ ಮಗಳು ನೋಡಿ ಮತ್ತೆ ಹುಷಾರೇ.
ಅದ
ನಾನಾ ಹೀರೋ ಆಗಿನ ಅಂತೇಳಿ ಮತ್ತೆ ನನ್ನ ಗಂಡಗೆ ಮೇಲೆ ಹತ್ಕಿತ್ತಾಳ.
ಐತಕ್ಕ ಮನೆ.
ಇದನ್ನು ಮೈದಾ ಹಿಟ್ಟೆ.
ಇದು ಮೈದಾ ಹಿಟ್ಟು ರೀ, ಇದು ಸಕ್ಕರೆ, ತುಪ್ಪ, ಆಮೇಲೆ ಕೊಬ್ಬರಿ ಸೂಸ್ಲ, ಏಲಕ್ಕಿ, ಆಮೇಲೆ ಇಲ್ಲಿ ಅರಶಿನ ಐತ್ರಿ. ಆಮೇಲೆ ಇಲ್ಲಿ
ಇದೆಲ್ಲ ನೋಡಾಕತ್ರ ಏನೇನು ಸ್ವೀಟ್ ಮಾಡಾಕತ್ತಿದಿಲ್ಲ?
ಹೌದ್ರಿ, ಬಾದಾಮಿ ಪುರಿ ಮಾಡಾಕತ್ತೀನಿ ರೀ.
ಏನು ಸ್ವೀಟ್? ಬಾದಾಮ್ ಪುರಿ.
ಬಾದಾಮಿ ಪುರಿ ಮಾಡಾಕ ಫಸ್ಟ್ ಇಲ್ಲಿ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಈಗ ಉಪ್ಪು ಹಾಕೊಳ್ಳೋಣ ರೀ.
ಹಾಂ, ಉಪ್ಪು ಹಾಕ್ತಿ ಅದಕ್ಕೆ? ಬಾದಾಮ್ ಪುರಿ ಉಪ್ಪು ಹಾಕ್ತಾರೆ?
ಅಂದ್ರೆ ಟೇಸ್ಟ್ ಭಾಳ ಹಾಕೋರು ಉಪ್ಪು ಹಾಕಿದ್ವು ಅಂದ್ರೆ
ಉಪ್ಪು ಹಾಕಿದ್ರೆ ಟೇಸ್ಟ್ ಆಕೈತಿ, ಅರ್ಶಿನ ಹಾಕಿದ್ರೆ ಕಲರ್ ಬರ್ತೈತಿ.
ಕಲರ್ ಆಕತ್ರಿ.
ಈಗ ಮಾಡಾಕ ನೀನು ಲೇಟ್ ಮಾಡಬೇಡ, ಪಟ ಪಟ ಮಾಡ. ಮೊದಲೇ ನೀನು ಬಾದಾಮಿ ಪುರಿ ಮಾಡಾಕತ್ತಾರೆ ಅಂಥೇಳಿ ನನಗೆ ಬಾಯಾಗ ನೀರು ಬರಂಗೆ ಮಾಡಿಬಿಟ್ಟಿನಿ ಈಗ.
ಇದನ್ನೆಲ್ಲ ಚಲೋ ಹಂಗೆ ಮಿಕ್ಸ್ ಮಾಡ್ಕೊಂಡ್ರಿ.
ಹಾಂ,
ಕಲರ್ ಬರಕ ಕೇಸರಿ ಕಲರ್ ಅದನ್ನ ಹಾಕೊಂತಾರ್ರಿ. ನಾ ಇಲ್ಲಿ ಯಾವುದು ಫುಡ್ ಕಲರ್ ಹಾಕೊಳಕತ್ತೀನಿ ರೀ, ಅರ್ಶಿನ ಹಾಕೊಂಡೇನಿ ರೀ. ಅರ್ಶಿನ ಹೆಲ್ದಿಗೆ ಭಾಳ ಚಲೋ ರೀ, ಹಾಗಾಗಿ ಅರ್ಶಿನ ಹಾಕೊಳಕತ್ತೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಇದನ್ನ ಮಾಡನ್ರಿ. ತಡ್ರಿ, ಈಗ ಅದಕ್ಕೆ ನೀರು ಹಾಕಿ ತಡ್ರಿ ಒಂದು.
ಹಿಟ್ಟು ಹಾಕಿ, ನೀರು ಹಾಕಿ.
ಈಗ ಅದಕ್ಕಿಂತ ಮುಂಚೆಗೆ ನಾನು ಇದಕ್ಕೆ ಒಂದು ಪ್ಯಾನಲ್ಲಿ ಬಿಸಿ ಮಾಡಕತ್ತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊತೀನಿ ರೀ, ಒಂದು 2 ಟೀ ಸ್ಪೂನ್ ಅಷ್ಟು ರೀ, ಇಲ್ಲ 1 ಟೀ ಸ್ಪೂನ್ ಅಷ್ಟು ಸಾಕು ರೀ.
ಇಷ್ಟು ತುಪ್ಪ ಹಾಕಿದ್ದೆ ರೀ. ಆಮೇಲೆ ಇದ್ರೊಳಗನ ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಇವೆರಡು ಬಿಸಿ ಆಗಲಿ ಒಂದಿಟ್ಟು ಚಲೋ ಹಾಕಿ.
ಪೂರ ಹಾಕ್ತಿ?
ಇಲ್ಲ, ಸ್ವಲ್ಪ ಹಾಕ್ತೇನೆ ತಡ್ರಿ. ಈಗ ತುಪ್ಪ ಎಣ್ಣೆ ಮತ್ತು ಬಿಸಿ ಮಾಡಕ್ಕೆ ರೀ. ಈಗ ಒಂದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆತಪ್ಪ ಅಂತ ಹೇಳಿದ್ರೆ ಇದ್ರೊಳಗನ ಹಾಕೊಳ್ಳೋಣ ರೀ.
ಏನು ಎಣ್ಣೆ?
ಹ್ಞೂ, ಎಣ್ಣೆ ತುಪ್ಪ ರೀ.
ಈಗೇನ ಎಣ್ಣೆ ಬಿಸಿ ಆತೆ?
ಹಾಂ, ಎಣ್ಣೆ ತುಪ್ಪ ರೀ.
ಎಣ್ಣೆ ತುಪ್ಪ. ಬಿಸಿ ಫುಲ್ ಆಗ್ಬಿಟ್ಟೈತಿ ಇದೆ.
ಹೌದು ರೀ. ಸ್ವಲ್ಪ ಬಿಸಿ ಮಾಡಿ ಹಾಕಿದ್ವಿಪ್ಪ ಅಂದ್ರೆ ಸ್ವಲ್ಪ ಪಳ್ಳಕ್ಕವ್ರಿ ಅವು, ಗಟ್ಟಿ ಆಗಂಗಿಲ್ಲ ರೀ.
ಹ್ಞೂ.
ಹಾಗಾಗಿ ಬಿಸಿ ಮಾಡಿ ಹಾಕಿದೆ ನಾನು ಎಣ್ಣೆ ಮತ್ತು ತುಪ್ಪ. ತುಪ್ಪ ಅವು ಏನು ರೀ ಟೇಸ್ಟ್ ಭಾಳ ಆಕತ್ರಿ. ಹಂಗೆ ಅದ್ರೊಳಗೆ ಸ್ವಲ್ಪ ತುಪ್ಪ ಹಾಕಿದಾರೆ ನಾ ಎಣ್ಣೆ ಒಳಗನ. ಸುಡಕತ್ತೈತ್ರ ಅದು. ನೋಡ್ರಿ, ಈ ಹಿಟ್ಟೊಳಗೆ ಚಲೋ ಹೊತ್ನಂಗೆ ಅರಶಿನ, ಉಪ್ಪು ಮತ್ತು ಎಣ್ಣೆ, ತುಪ್ಪ ಇವಷ್ಟನ್ನು ಈ ಥರ ಮಿಕ್ಸ್ ಮಾಡೋಣ ಈಗ. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂದು ನಾದ್ಕೊಳ್ಳೋಣ ರೀ. ಅಂದ್ರೆ ಮೈದಾ ಹಿಟ್ಟಿಗೆ ಒಮ್ಮಕ್ಲೆ ಹಾಕೋಬಾರ್ದು ನೀರು, ಯಾಕಂದ್ರೆ ಜಾಸ್ತಿ ಹಿಡಿಯಂಗಿಲ್ಲ ರೀ ನೀರು ಅದು. ಅದಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ಹಾಕ್ಕೊಂತ ಹಾಕ್ಕೊಂತ ನಾದನ್ರಿ. ಈಗ ನೋಡಿರಿ, ಇದನ್ನು ಅಷ್ಟು ಕೂಡಿಸಿ ನಾದಿಟ್ಬಿಡನ್ರಿ. ಇದು ಭಾಳ ಗಟ್ಟಿನಲ್ಲ, ಭಾಳ ಮಿದುನ ಅಲ್ರಿ, ಒಂದು ಮೀಡಿಯಮ್ ಸೈಜ್ ನಾದ್ಕೋಬೇಕ್ರಿ ಇದನ್ನ. ಮತ್ತು ತೀರ ಅಳಕನ ಆಗ್ಬಾರ್ದ್ರಿ ಅದು. ಅರಶಿನ ಹಾಕಿದ ಮೇಲೆ ಎಷ್ಟು ಚಲೋ ಕಲರ್ ಬಂತು ನೋಡ್ರಿ, ಮಸ್ತ್ ಬಂತ್ರಿ ಕಲರ್, ಮಸ್ತ್ ಕಾಣಕತ್ತೈತ್ರಿ ಹಿಟ್ಟು. ನೋಡ್ರಿ, ನಾವು ಹಿಟ್ಟನ್ನು ಈ ಥರ ನಾದಿಟ್ಟಿವ್ರಿ. ಇದನ್ನೊಂದು 5 ನಿಮಿಷ ಇದನ್ನ ಒಂದು ಏನೋ ಪ್ಲೇಟ್ ಆದ್ರೆ ಏನಾದರೂ ಮುಚ್ಚಿ ಇದನ್ನು ಬಿಟ್ಬಿಡನ್ರಿ.
ಈಗೇನು ಹಿಟ್ಟಂತೂ ನಾದಿದ್ದಿ.
ಈಗ ಸಕ್ಕರೆ ಪಾನಕ ಮಾಡ್ಕೊಳಕ್ರಿ ಹಾಕಿಟ್ಬಿಡನ್ರಿ.
ಹಾಂ.
ಇದ್ರೊಳಗೆ ಸಕ್ಕರೆ ಇಟ್ಟೀನಿ ರೀ.
ಪಾನ್ಕದ್ರಾಗ ಮಾಡ್ತೇನೆ. ಹ್ಞೂ. ಪಾನ್ಕಾಗೇನು ಹಾಲು ಹಾಕ್ತಿ?
ಹಾಲಲ್ರಿ, ನೀರು.
ನೀರು ಹಾಕ್ತೇನೆ. ಹ್ಞೂ.
ಪಾನಕ ಭಾಳ ಗಟ್ಟಿ ಮಾಡ್ಕೊಳ್ಳೋದು ಬ್ಯಾಡ್ರಿ, ಒಂದು ಹದಕ್ಕೆ ಮಾಡ್ಕೋಬೇಕ್ರಿ. ಈಗ ಸಕ್ಕರೆ ಎಲ್ಲ ಕರಗಲಿ ಚಲೋ ಹೊತ್ನ್ಯಾಗ ರೀ.
ಏನು ಗ್ಯಾಸ್ ಹಚ್ಚಿ ಇಲ್ಲ?
ಹಚ್ಚಿನ್ರಿ.
ಹ್ಞೂ. ನೋಡ್ರಿ, ಇಲ್ಲಂತೂ ಈಗ ಸಕ್ರೆ ಪಾನ್ಕ ಅಲ್ಲ, ಏನ ಅನ್ನ.
ಅಣ ಅನ್ಬೋದು, ಪಾಕ ಅನ್ಬೋದು.
ಆನ ಅನ್ಬೋದ, ಪಾನ್ಕ ಅನ್ಬೋದ. ಇದನ್ನು ಮತ್ತೆ
ಇದನ್ನ ಸ್ವಲ್ಪ ಅದು ವಾಸನೆ ಚಲೋ ಬರಲ್ಲ ಅಂತ ಹೇಳಿ ಏಲಕ್ಕಿ ಪುಡಿನ ಹಾಕನ್ರಿ.
ಹಾಂ ಹಾಂ ಅದೇನು ಹಂಗೆ ತಿಂದು ನೋಡ್ತೈತಿ ಮೂಗು ಮುಚ್ಕೊಂಡೆ.
ಏನು ಏನು ಎದ್ರ ಮೂರು ಅದು ವಾಸನೆ ಬಂದು ನಡೀತದೆ, ಅಲ್ಲಿ ನಡೀತೈತೆ ಅಂತ ಹೇಳಿ.
ಹಾಂ, ಇದೇನು ಕೊಬ್ಬರಿ?
ಅದು ಕೊಬ್ಬರಿ ಸ್ವಲ್ಪ ಬೇಕ್ರಿ.
ಹ್ಞೂ
ಈಗ ಸ್ವಲ್ಪ ತಡ್ರಿ ನೋಡೋಣ.
ಇದೇನ್ ಪಪ್ಪ ಇದು?
ಹೌದು ನೋಡಿ, ಸ್ಮೈಲ್ ಏನು
ಇದು
ಇದೇನಿದು? ಸಿಟಿ ಅದೇ, ಹೌದಿಲ್ಲ?
ನಾನು ನೋಡ್ತೇನೆ, ನಾನು ಹಾಕಕ್ ನೋಡ್ತೇನೆ.
ಹೌದಾ, ಸಿಟಿ ಅದು. ಹಾಂ
ಬಿಡು ಬಿಡ, ಮತ್ತೆ ಗಂಟಲ್ದಾಗ ಹೋಗಿ ಊದ್ಬೇಡ ಅದನ್ನ ತಗೊಂಡೆ. ಇನ್ನೂ ಸ್ವಲ್ಪ ಕುದಿಲ್ರಿ ಅದು.
ಹ್ಞೂ
ಇನ್ನೂ ಸ್ವಲ್ಪ ಕುದೀತಂದ್ರೆ ಹಣ ಬರ್ತತ್ರಿ. ಈಗ ಬರ್ರಿ, ಅಲ್ಲಿವರೆಗೂ ನಾವು ಇದನ್ನ ಮಾಡ್ಕೊಳ್ಳೋಣ್ರಿ.
ಎಲ್ಲಗೋನೆ
ಎಲ್ಲಿ ಬ್ಯಾಡ್ರಿ.
ಮತ್ತೆ ಬರ್ರಿ ಅಂದ್ರಲ್ಲ. ಹ್ಞೂ, ಇದೇನಿದೀಗ?
ಹಿಟ್ಟು ಚಲೋ ನೆಂದು ಬಿಟ್ಟತ್ರಿ.
ಹಾಂ,
ಈಗ ಇದನ್ನ ಉಳ್ಳಿ ಮಾಡ್ಕೊಳ್ಳೋಣ್ರಿ.
ನನದ ಮ್ಯಾಗ ಮತ್ತೇನೈತಿ, ಹಿಂಡಿ ತಂತಿ ಮ್ಯಾಗ ಒಣಾಕ್ ಬಿಡೋದು ಅವನು. ಇದ್ರಾಗ ಎಷ್ಟು ಅಕ್ಕಾವ ಈಗ?
ದೊಡ್ಡ ಮಾಡಿದ್ರೆ ಒಂದು 8 ಹಾಕವ್ರಿ.
ಹಾಂ,
ಸ್ವಲ್ಪ ಮೀಡಿಯಮ್ ಸೈಜ್ ಮಾಡಿದ್ರೆ ಒಂದು ಹಾಕ್ತಾರೆ ಒಂದು 10-12.
ಮತ್ತೆ ನೋಡಕ್ಕಾವ. ಮಾಡು ಮಾಡು, ಯಾವ ಸೈಜ್ ಮಾಡ್ತೀವಿ ಮಾಡು.
ಹಿಂಗ್ ಪಪ್ಪ ಅದ.
ಹ್ಞೂ, ಹೆಂಗದು ಹಿಂಗೆ ನೋಡೋಣ.
ಹಿಂಗದ ಹಿಂಗ.
ಹ್ಞೂ, ಹಂಗೇನ ಅದು? ಹಾಂ
ಇಲ್ಲೈತ್ ನೋಡಿ, ಇಲ್ಲಿ ಕೊಟ್ಟ, ಇಲ್ಲಿ ಸಣ್ಣದೈತಿ.
ಹ್ಞೂ, ನೋಡಿ ತಮ್ಮನಾಗ ಇಂಥವೆಲ್ಲ ಗೊತ್ತಾಕಾವು, ಅಭ್ಯಾಸ ಗೊತ್ತಾಗಂಗಿಲ್ಲ. ಆಟ ಹೆಂಗೆ ಆಡ್ಬೇಕು, ಹೆಂಗೆ ಇದು ಮಾಡ್ಬೇಕು ಅನ್ನೋದು ಗೊತ್ತಾಕೈತಿ ತಮ್ಮನ್ನಾಗ. ಬಟ್ ಏನು ಮಾಡತ್ತೀನಿ ನಾನು?
ಇದು ಮಾಡಾಕತ್ತಿದ್ದೀರ ಅದು ಮತ್ತಷ್ಟು.
ಸಾಕು ಬಿಡ, ಮತ್ತೆ ಭಾಳ ಮುದ್ದಾದ್ರೆ ಏನಾರ ಮತ್ತೆ ಏನಾರ ಆಗುತ್ತೆ ಗದ್ದಲ. ಹ್ಞೂ, ಒಂದು ಎಷ್ಟು ಬಾಲ್ ಅಕ್ಕಾವು ಅಷ್ಟು ಬ್ಯಾಟ್ ಬೇಕಲ್ಲ ಈಗ.
2. ತೊಗೊಂಬರ್ತೀರ ಬ್ಯಾಟ್ ಹೋಗಿ?
2,
ಹ್ಞೂ
ಬ್ಯಾಟ್ ತೊಗೊಂಬರ್ತೀರ?
ಹ್ಞೂ, ಮೊದಲು ಬಾಲ್ರ ಮಾಡಿ ನೀನು.
3.
ಮೂರಲ್ಲ, ಐದದು,
ಏ ಹೋಗ, ಈಗ 4,
ಆರದು.
7,
ನೀ ಇಟ್ಟಿಟ್ಟು ಮಾಡಾಕತ್ತೆ ಅಂದ್ರೆ ಕಡಿಮೆ ಕಡಿಮೆ ಅಂದ್ರೆ ಒಂದು 15 ಅಕ್ಕವನೆ, ಹೆಚ್ಚಿಗೆ ಅಕ್ಕಾವ.
ಆಗ್ಬೋದ್ರಿ.
8,
2, 4, 6, 8 ಆಗ್ಯಾವ ಈಗ, 9 ಆತು.
10,
10 ಆಗೋದಿಲ್ರಿ.
ಹ್ಞೂ,
11,
11
12,
11, ಇನ್ನೊಂದು
12
13,
ಇನ್ನೊಂದು, ಮತ್ತೊಂದು ಮತ್ತೊಂದು, ಮುಗ್ದೊಂದು
14, 17,
ಮುಗ್ದೊಂದು, ಇನ್ನೊಂದು,
ಹೌದು.
18,
ಇನ್ನೊಂದ್ರ ಮ್ಯಾಗ ಇನ್ನೊಂದು,
20, 21.
ಒಂದು ಮತ್ತೆ ಅನ್ಸದ ಇಲ್ಲಿ.
ಹಿಂಗ ಮತ್ತೊಂದೆರಡು ಹೋಗೋದಿಲ್ಲ.
ಹಾಂ,
21, 22, 23 ಹಿಂಗ ಅನ್ಬೇಕು.
ಕಣ್ಣು ಸಣ್ಣ ಮಾಡ.
ಅಲ್ಲ, 21, 22, 23 ಅಂತ.
ತಮ್ಮನ್ನ ಹಿಂಗೆ ಒಂದೆರಡು ಓದಾಕತ್ರೆ ಸಾಕು ಬಿಡುವ ಸಾಕಂತಾರ ಸರ್.
ಹೋಗ, ನಾ ಇನ್ನೂ ಫೇರ್ ಕಂಪ್ಲೀಟ್ ಮಾಡ್ಬೇಕ.
ಯಾವಾಗ ಮಾಡ್ತೀನಿ ನೋಡ, ಬರೀ ಹೇಳ್ದ ಮಾಡಿ ನೀನು, ಅದು ಮಾಡ್ಬೇಕು ಇದು ಮಾಡ್ಬೇಕಂತ.
ಅಪ್ಪ, ಇವತ್ತು ಸರ್, ನಾನು ನಮ್ಮ ಕ್ಲಾಸಿಗೆ ಇವತ್ತು ಬಂದೇ ಇಲ್ಲ.
ಈಗ ಹಿಂಗೆ ಮಾಡ್ಕೋಬೇಕು ಏನು? ಹಿಂಗೆ ಮಾಡ್ಕೊಂಡ್ಮ್ಯಾಗ ಸ್ವಲ್ಪ ಲಟ್ಟಿಸ್ಕೋಬೇಕು.
ಲಟ್ಟಸ್ಕೊಂಡ್
ಡೈರೆಕ್ಟ್ ಎಲ್ಲೈತಲ್ಲ ಆಣ ಅದ್ರೊಳಗೆ ಬಿಡ್ಬೇಕೇನ? ಹಾಂ, ಬಾ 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 ಅಂತೇಳಿ ಆಗ್ಬರ್ತಾವ ನಾವು, ಕರಿದಿರ್ಬೇಕ ನಾವು.
ಕರಿಬೇಕ್ರಿ ಅವನು. ಬಸಣ್ಣಿ ಬಾ ಬಸಣ್ಣಿ ಬಾ ಅಂತೇಳಿ ಕರಿಬೇಕ್ರಿ ಅವ್ನ.
ಆನ ನಮ್ದು ಇವತ್ತು ಬಸನ್ನಿ ಬಾ ಅನ್ನೋದೇನ? ಹಾಂ,
ಓ ಅಮ್ಮ, ಹಾ ಹಾಲ್ ಬೇಕಮ್ಮ, ಇಡ್ರಿ ಬರ್ತೀನ್ರಿ.
ಹಂಗೆ ಚಾಲು ಮಾಡಿ ಲಟ್ಸಾಕೆ.
ಚಾಲೂ ಮಾಡಿ ನೋಡ್ರಿ.
ಇದಕ್ಕೇನಂತಾರೆ? ಎಲಿ.
ಎಲೀರಿ ಇದು.
ಮತ್ತು ಅಡುಗೆ ಎಲ್ಲ ಅದಾವ.
ಅಡ್ಕಿ ತೊಗೊಂಬರ್ಬೇಕ್ರಿ ಈಗ.
ಅಡಿಕೆ, ಎಲೆ, ಸುಣ್ಣ, ಕಾಂಚೆ ಎಲ್ಲ ಇದ್ರಾಗ ಹಾಕಿ ಲಟ್ಟಿಸಿ, ಎಲ್ಲ ಇದ್ರಾಗ ಹಾಕಿ ಲಟ್ಟಿಸಿ ಪಾನ್ಕ ಒಳಗೆ ಬಿಟ್ಟು ಬಿಟ್ಟರೆ ಹಂಗೆ ತೇಲಾಡ್ತಾವ ಮ್ಯಾಗ.
ಬಂದ ನೋಡಿ ವೇದಾಂತ್ ಮತ್ತೆ.
ಬಾಪ ವೇದಾಂತ, ವೇದಾಂತ್, ನಾವು ಚಿಕನ್ ಮಾಡತ್ತೀವಿ, ಚಿಕನೇ.
ಏನ್ ಮಾಡತ್ತೇನ್ರಿ? ಏನ್ ಮಾಡತ್ತಿ ನೀವು? ಏ ಸುಳ್ಳಪ್ಪ ಹೇಳ್ಕೊಂತ ಚಪಾತಿ ಮಾಡ್ಕೊಂತ.
ಏ ಸುಳ್ಳ ಪಳ್ಳ ಹೇಳಾಕತ್ತಿಲ್ಲ, ಚಪಾತಿ ಮಾಡಾಕತ್ತಿಲ್ಲ, ಲೆಗ್ ಪೀಸ್ ಮಾಡಾಕತ್ತೀವಿ, ಲೆಗ್ ಪೀಸ್. ಇದೇನು ಹೇಳ?
ನೋಡ, ಏನ್ ಮಾಡತ್ತಲ್ಲ, ಲಟ್ಟಿಸ್ತದ ನೋಡ.
ಪರೋಟ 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 ಲಟ್ಸಾಕತ್ತಾಳ, ಪರೋಟ
ಪರೋಟ ಅಲ್ಲವ, ಹೇಳ್ತಾ ಮಂದಿ.
ಏನ?
ಪರೋಟ.
ಪರೋಟ ಮಾಡತ್ತಾನ, ಪರೋಟ.
ಹಾಂ, ಹಂಗೆ ಹೊಳ್ಸ್ಬೇಕು ನಾವು.
ಹಿಂಗೊಳಿಸಿ ಈ ಮೂಲಿ
ಸುಳ್ಳಪ್ಪ ಹೇಳ್ಕೊಂತ.
ಹಾಂ
ರೀ, ಈ ಮೂಲಿ ಹತ್ತಿಡ್ಬೇಕು ಹಂಗೆ.
ಹಾಂ, ನೋಡಲ್ಲಿ ಹತ್ತಕ್ಬೇಕಂತ ಹಂಗೇನೆ ಅದ ಹಂಗೆ ಮಾಡ್ಬೇಕು ನೋಡಿ.
ಹತ್ತಿಟ್ಟಿದನ್ನ
ಹತ್ತಿಗೆ ಸಿಗಿಸ ಬಿಸಿ ಐತದೆ. ಹಾಂ, ನೋಡ್ಕೋದಂತೆ ಹಂಗೆ ಮಾಡ್ಬೇಕು ನಾವು. ಹಾಂ, ಹಂಗೆ ಮಾಡಿದ್ಮ್ಯಾಗ
ಇಡ್ಬೇಕು ಅಷ್ಟ.
ಅಷ್ಟೇನ ಅದೇ ಒಂದಾತನ ರೆಡಿ ಈಗ. ಹ್ಞೂ,
ಈಗ ಅದ ಥರನ ಅಷ್ಟುನ ಉಳ್ಳಿ ಮಾಡ್ಕೋಬೇಕ್ರಿ ನಾವು.
ಈ ಜಂಡಿನ ರೀ.
ಸಿಗಿ ಬಿಸಿ ಐತದ.
ಪಾನ್ಕಪ್ಪ ಅದ ಪಾನ್ಕ.
ಪಾನ್ಕ ಪಾನ್ಕ ಅದ.
ವಾಸನೆ ನೋಡ್ಕತ್ತೀವಿ, ಏನೋ ವಾಸನೆ ಬರಕತ್ತಿಲ್ಲ ಅಂತೇಳಿ.
ವಾಸ್ ಹೆಂಗೈತಿ?
ಹಾ, ವಾಸನೆ ಬರಲ್ದು.
ಹೆಂಗೈತೆ ಅದ? ವಾಸನೆ ಬರಲ್ದೆ ನಿನಗೆ ನೆಗಡಿ ಆಗೈತೆ ನೋಡೆ.
ಹಾ. ಹಾ, ನೋಡಿದ್ರಿಪ್ಪ.
ಆಗೈತೆ ಆಗೈತಿ, ಅದಕ್ಕೆ ನಿನಗೆ ವಾಸನೆ ಬರಲ್ದ ಅದ, ಹೌದಿಲ್ಲ?
ಅಲ್ಲ ಅಲ್ಲ ಅದು.
ತಡಿ, ನೀ ಮಡ್ಸೋದ ತೋರ್ಸ್ಬೇಕನ್ನತ್ತ ನಾನು ಅದನ್ನೇ. ಏನ ನೀ ಮಡ್ಸೋದು ತೋರ್ಸ್ಬೇಕನ್ನತ್ತೇನ ನಾನು? ವೇದಾಂತ ಏನರ ಮಾಡಕತ್ತಾನೆ. ಇದೇನು ಟೊಪ್ಪಿಗೆ ಆದಂಗೆ ಆತಲ್ಲ ಅದು.
ಈ ಥರ ಮಾಡ್ಬೇಕ್ರಿ.
ಮತ್ ಸಿಲಿಂಡರ್ ಹಚ್ಚಿ ನೋಡ, ಧಮ್ಮನ್ ಹೋಗಿತ್ತು.
ಹಾಂ,
ಏನ
ಸಿಲಿಂಡರ್ ಹಚ್ಚಿ ಬ್ಯಾಡಿ, ಹೋಗಿತಿ.
ಸಿಲಿಂಡ್ರೆ ಅಂದ್ರೆ ಅಲ್ಲಿ ಬಿಡ, ಢಮ್ ಅಂದ್ರೆ ಅಲ್ಲಿ.
ಸಿಲಿಂಡರ್ ಅಂದ್ರೆ ಬೆಂಕಿ ಹಚ್ಬಾರಿ.
ಸಿಲಿಂಡರ್ ಬೇಕೈತಿ ಮಗ. ಸಿಲಿಂಡರ್ ಹಚ್ಚಂಗಿಲ್ಲ, ಒಲಿಗೆ ಹಚ್ತೇವೆ ಒಲಿಗೆ.
ಹುಲಿಗೆ.
ಹಾಂ, ಮಡಚಿ ಮಡಚಿದಲ್ಲ ಅದ. ಇದು ನೋಡ್ರಿ, ಫೈನಲಿ ಈಗ ಇಲ್ಲಿ ಲಟ್ಸೋದಂತೂ ಕಂಪ್ಲೀಟ್ ಆತೆ. ಇಲ್ಲಿ ಇದೇನು ಎಣ್ಣೆ?
ಎಣ್ಣೆ ಬಿಸಿ ಇಟ್ಟಿನ್ರಿ ಅವ್ನ ಕರ್ಯಾಕ.
ಎಣ್ಣೆ ಬಿಸಿ ಇಟ್ಟೇನ ಇಲ್ಲಿ. ಆಮ್ಯಾಗ ಇಲ್ಲಿ ಏನೋ ಪಾನ್ಕ ಇದೆ.
ಪಾನ್ಕ ರೀ ಅದು.
ಪಾನ್ಕಕ್ಕೆ ಸಕ್ಕರೆ ಕಡಿಮೆ ಆಗಿತ್ತು ಅದಲ್ಲ, ಅದಕ್ಕೆ ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ನೀನು.
ಹೌದ್ರಿ.
ಚಲೋ ಆತು. ಸ್ವೀಟ್ ಅಂತ ಹೇಳಿದ್ರೆ ಸ್ವೀಟ ಇರ್ಬೇಕು, ಶಿವಿನ ಇರ್ಬೇಕು.
ಮತ್ತೆ ಅರ್ಸಪ್ಪ ಆದ್ರ ಚಲೋ ಆಗಂಗಿಲ್ರಿ ಅದು.
ಹಾಂ ಹಾಂ ಈಗೇನ ಎಣ್ಣೆ ಬಿಸಿ ಆಗೋದು ವೇಟ್ ಮಾಡಾಕತ್ತೇನು?
ಹ್ಞೂ ರೀ.
ಎಣ್ಣೆ ಬಿಸಿ ಆತಂತ ಹೇಳಿದ್ರೆ ಪಟ ಪಟ ಏನು ಮಾಡ್ಬೇಕು? ಇವನ್ನ ಕರಿಬೇಕು.
ಕರ್ಕೋಬೇಕ್ರಿ ಅವ್ನ ಒಂದೊಂದ.
ಇವನ್ನ ಕರ್ಕೋಬೇಕ, ಮತ್ತೆ ಎಣ್ಣಾಗ ಎಣ್ಣಾಗ ಅಂತ ನೋಡ ಪಾನಕದ ಹಾಕೋಬೇಕು.
ಪಾನ್ಕದ ಹಾಕೋಬೇಕ್ರಿ.
ಮತ್ತೆ ಇದೇನು ಮಾಡ್ತೀವಿ? ಕೊಬ್ಬರಿ?
ಮ್ಯಾಲೆ ಹಾಕದ್ರಿ ಅದ್ರ ಮ್ಯಾಲೆ.
ಹ್ಞೂ ಹ್ಞೂ ಅದು ಮ್ಯಾಗ ಹಾಕೋದನ ಅಂದ್ರೆ ಅದಕ್ಕೆ ತೋರ್ಸೋದೆ ನಮ್ಮ ಕಡೆನೂ ಕೊಬ್ಬರಿ ಇದೆ ಅಂತ ಹೇಳಿ.
ಎದಕ್ರಿ?
ಅದಕ್ಕೆ ಬದಾಮ್ ಪುರಿಗೆ.
ಇದು ಕೊಬ್ಬರಿ ಅಷ್ಟ ಇಲ್ರಿ ಇದ್ರೊಳಗ.
ಹಾಂ
ಇದ್ರಾಗ ಇವನ್ನ ಅದಾರ ಕಸ್ಕಸಿ.
ಹಾಂ ನೋಡ, ನಮ್ಮ ಕಡೆ ಕೊಬ್ಬರಿ ಅಷ್ಟೇ ಇಲ್ಲ, ನಮ್ಮ ಕಡೆ ಕಸಕಸಿನೂ ಐತಿ ವೇದಾಂತೆ. ನಮ್ಮ ಕಡೆ ಬರೀ ಕೊಬ್ಬರಿ ಅಷ್ಟೇ ಇಲ್ಲ, ಕಸಕಸಿನೂ ಐತಿ.
ಕಸ ಕಸ ಹೊಡೀರ್ ಕಸ.
ಕಸಕಸಿ ಕಸ ಹೊಡೆದಲ್ಲ, ಕಸಕಸಿ ಪಾಯಸ ಮಾಡ್ತೀವಿ ನಾವು.
ಪಾಯಸ?
ಹಾ.
ಪಾಯಸ ಅಲ್ಲ ಯಾರು ಮೂಸ.
ಹಿಂಗೇನ್ ಗೊತ್ತ ಸುಮಾರು ವೇದಾಂತಕ್ಕೆ ಇವಂಗೆ ಇಂಥವೇನ್ ಬೇಡ. ವೇದಾಂತಕ್ಕೆ ಏನ್ ಬೇಕಂತ ಹೇಳಿದ್ರೆ ಒನ್ಲಿ ಚಿಕನ್ ಮಟನ್, ಹೌದಿಲ್ಲ ವೇದಾಂತೆ?
ಇಲ್ಲ.
ಹಾ.
ಕಬಾಬ್.
ಅದೇ ಅಂತ ಮಾಡಿ ಅಂತನ್ರ ಅವ.
ಕಬಾಬ್ ಕಬಾಬ್ ಬೇಕಂತ ನಮ್ಮ ಮಾಡೋನ್ ತಡಿ, ಮಾಡೋನ್ ತಡಿ ವೇದಾಂತೆ, ಮಾಡೋದಂತಮ್ಮಿ.
ಇವ್ರ ಯಾಕ್ ಹಂಗಲ್ಲ, ಇವ್ರ ಯಾಕ್ ಮಾಡ್ತಾರಪ್ಪ ಸಿವಿಗೆ, ಸುಮ್ಮನೆ ಚಿಕನ್ ಮಾಡ್ಕೊಂಡ್ ಕುಂದ್ರಬಾರ್ದ ಅಂತನ್ರ ಅವ.
ಮಾಡೋನ್ ಮಾಡೋನ್.
ನೋಡು ನಂದು ಹಾಕಿದ್ದೆ ನಿಂದು ಹಾಕಿದ್ದೆ.
ಹಾ, ಏನೇ?
ನೋಡು ನಂದು ಹಾಕಿದ್ದೆ ನಿಂದು ಹಾಕಿದ್ದೆ.
ನೋಡೋಣ.
ನೋಡೋಣ ನೋಡೋಣ ತಡಿ ಹಂಗಂದ್ರೆ. ಈಗೇನ್ ಮಾಡಿದ್ವಿ ಇದನ್ನ ಕರಿಬೇಕಲ್ಲ ಇವನ್ನ.
ಇವೊಂದು ಹಾಕಿ
ಎಣ್ಣೆ ಬಿಸಿ ಆಗೈತಿ.
ನೋಡೋಣ ತಡ್ರಿ, ಇನ್ನೊಂದು ಹಾಕಿ ಫಸ್ಟ್.
ಎಸ್, ಎಣ್ಣೆ ಬಿಸಿ ಆಗೈತಪ್ಪ ವೇದಾಂತೆ.
ಹೆಂಗ್ ಹಾಕಿದ್ರಿ?
ವೇದಾಂತ, ಹೊಡಿಕೆ ಅಕ್ಕಿ, ಎಣ್ಣೆ ಬಿಸಿ ಆಗೈತಿ. ಹೊಡಿಕೆ ಅಕ್ಕಿ. ಏ, ಇವು ಸಣ್ಣದನ ಭಾಳ ಇವು ಪಾನಿ, ಇದು ಪಾನಿಪುರಿ ಅಂತ ಇದು ಬದಾಮ್ ಪುರಿ.
ಕರೆಕ್ಟ್ ಅದು ಮೀಡಿಯಮ್ ಸೈಜ್ ರೀ. ಎಲ್ಲಾರು ದೊಡ್ಡ ದೊಡ್ಡ ಮಾಡ್ತಾರೆ, ನಾವು ಸ್ವಲ್ಪ ಡಿಫ್ರೆಂಟ್ ಮಾಡ್ಬೇಕ್ರಿ.
ಹಾಂ ಹಾಂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಅನ್ನೋಕೇನ ಸೊನ್ನೆ ಮಾಡಾಕತ್ತೀವಿ.
ಪೂರ ದೊಡ್ಡ ದೊಡ್ಡ ಅಂದ್ರೆ ಯಾರು ಸಿಹಿ ತಿನ್ನಿಲ್ದಾರ ಒಂದು ಪೂರ ತಿನ್ನಂಗಿಲ್ರಿ.
ಹೌದು. ಆಮ್ಯಾಗ ಒಬ್ಬೊಬ್ಬರ ಬಾಯಿ ಸೊನ್ನೆ ಇರ್ತಾವು.
ಅದಕ್ಕೆ ರೀ.
ದೊಡ್ಡ ಆಗಬಾರ್ದು, ಚಿಟ್ಟ ಆಗ್ಬೇಕು. ಮಸ್ತ್ ಐತೆ ನೋಡಿ ಹೆಂಗೈತಿ ರೆಸಿಪಿ ಒಳಗೆ. ಇವನ್ನ ಎಣ್ಣೆ ಹಾಕಿ ಕರೆದ ಕುರ್ಮಾ ಒಳಗೆ ತಿಂದ್ರೆ ಏನಾಕೈತಿ ಇದು?
ಪೂರಿ ಹಾಕವ್ರಿ.
ಪುರಿ ಹಾಕಾವ್. ಇದನ್ನ ಎಣ್ಣೆ ಕರೆದ ಪಾನಕ ಒಳಗೆ ಆನ ಒಳಗೆ ಹಾಕಿದ್ರೆ ಏನಾಕಾವು? ಬದಾಮ್ ಪುರಿ ಹಾಕಾವು.
ಬಾದಾಮ್ ಪೂರಿ ಹಾಕವ್ರಿ.
ಲಾಸ್ಟ್ನೇಕ ಪುರಿ ಪುರಿ ಅಂತ ಬರ್ತೈತಿ. ಆಮ್ಯಾಗ ಪಾನಿಪುರಿ ಬರ್ತೈತಿ.
ಆಮೇಲೆ ನೆಕ್ಸ್ಟ್ ಮುರಿ ಮುರಿ ಹಾಕಿತ್ ಮರಿ ಮರಿ.
ನೆಕ್ಸ್ಟ್ ಏನು ಗೊತ್ತ ರೆಸಿಪಿಗೆ ಇದು ಮಾಡೋದು ಚಾಟ್ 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 ಮಸಾಲ ಮಸ್ತಾಗಿ ಮಾಡೋದಂತೆ.
ಚಾಟ್ ಮಸಾಲ.
ಹೊಸ ಟೈಪ್ ಏನರ ಒಂದೇ.
ಪಾಪೆ ನರಿವ.
ಹಾಂ.
ಪಾಪೆ.
ಪಾಪಡಿ ನೋಡಪ್ಪ ಇವು ಪಾಪಡಿ. ಎಸ್, ತೆಗಿ ಅವನು.
ಪಾಪಡೆ ಪಾಪಡೆ ಅವು.
ಈಗ ಎಷ್ಟದು? ಮೂರಾದವನ ಈಗ. ನೋಡಪ್ಪ ವೇದಾಂತೆ, ಮೂರಾದವು ಈಗ. ಲೆಕ್ಕ ಮಾಡ್ಕೊಂತ ಕುಂದ್ರ ನೀನೆ.
ಏ ಲೆಕ್ಕ ಮಾಡ್ಕೊಂಡು ಯಾವ ಕೊಂಡ್ರಿ ವಾಸನೆ ನೋಡ್ಕೊಂಡ್ರಿ.
ಮತ್ತೆ ನಾಶನ ಮಾಡ್ಬರ್ತೀನಿ.
ವಾಸನೆ ನೋಡ್ಬೇಡಪ್ಪ, ನಮ್ಮ ಮನ್ಯಾಗಿನೆಲ್ಲ ವಾಸನೆ ಹೋಕೈತಿ. ನೀನು ಮೂಗ್ ಮುಚ್ಕೊಂಡು ಕುಂದ್ರಿ ಇಲ್ಲಿ.
ಮೂಗ್ ಮಾಡ್ಕೊಂಡ್ಲಕ್ಕ.
ಹಾಂ, ಮತ್ತೆ ಮತ್ತೆ ನಮ್ಮ ಮನ್ಯಾಗಿಂದ ನೋಡಿಲ್ಲಿ, ನಮ್ಮ ಮನ್ಯಾಗ ಕೂತೈತೆ ನೀವ, ವಾಸನೆ ಎಲ್ಲ ತೊಗೊಂಡೋಗ್ಬಿಡ್ತಾ ನೀವ.
ನೀವು ಮುಖ ತೆಗ್ಕೊಂಡ್ರಿ ನೀವು ಫಸ್ಟ್.
ಹಾಂ ಸುಮ್ಮನೆ ಹಿಂಗೆ ಕೆಂಪಾಗ್ಬೇಕು ನೋಡಿ ಇವು.
ಹ್ಮ್ ಹ್ಮ್
ಮೊದಲೇ ಕೆಂಪಾಗಲಿ, ಮತ್ತೆ ಕರಗಾಗಬಾರ್ದು ಮತ್ತೆ ಹೊತ್ತಿ.
ಹ್ಮ್ ಇಲ್ಲ.
ಏ ಬರ್ರಿ, ಪಾಪಡೆ ಮಾಡಕ್, ಪಾಪಡೆ ಮಾಡಕ್.
ಏನೇ ಪಾಪಡೆ ಅಲ್ಲ, ಬದಾಮ್ ಪೊರೆ, ಬದಾಮ್ ಪೊರೆ ಪೊರೆ ಪೋರೆ.
ಪಾಪಡ ಅನ್ಬಾರ್ದ, ಬದಾಮ್ ಬದಾಮ್.
ಹ್ಞೂ, ಎಷ್ಟಾದ ಈಗ? ಏಳು ಏಳು ಏಳದು ಏಳದು.
ಹಾಂ ಹಾಂ, ಹೇಳೋದು.
ಎಂಟು.
ಹ್ಞೂ, ಏನು ನೆಕ್ಸ್ಟಿಗೆ
ಈ ಪಾನ್ಕದೊಳಗೆ ಹಾಕ್ಬಿಡನ್ರಿ ಈಗ.
ಹಾಕಿಬಿಡ ಹಂಗಂದ್ರೆ ವೇಟ್ ಮಾಡಬೇಡ. ಇವೇನು ತೇಲಾಕತ್ತಾವ ನೀವು?
ಮತ್ತು ಸ್ವಲ್ಪ ಪಾನ್ಕ ಹೀರ್ಕೋಬೇಕಲ್ರಿ ಅದು.
ಹಾಂ ಹಾಂ ಹಾಂ,
ಹೀರ್ಕೊಂಡ್ರೆ ತಳ್ಕೊಂಡಿರ್ತಾರ ಅವ್ರು.
ನೋಡು ನೋಡಿಲ್ಲ.
ಹೌದು ಹೌದು, ಪಾನಕ ಹಿರ್ಕೋಬೇಕಲ್ಲ, ಅದು ಹಿರ್ಕೋದ ಅವು ಮಿದುನ ಹಾಕಾವು, ಖಡಕ್ಕೂ ಹಾಕಾವು ಅವು.
ಏನಪ್ಪ ಅದು?
ಹ್ಞೂ, ಹಿಂಗೆ ಚಂದಾಗಿ ನೆನಿಬೇಕಲ್ಲ ಅವು.
ಏ ನಮ್ಮ ಕಡೆ ಬಂದೂಕ ನೋಡಿಲ್ಲ.
ಅಂದ್ರೆ ಅದಲ್ಲ ಬದಾಮ್ ಪುರಿ ಅವು ಜಕ್ಕೋಬೇಕು ಆನ ಎಲ್ಲ.
ಮದಮ್ಮೆ ಕಚ್ಚಾ
ಆನ ಜಕ್ಕೊಂಡ್ರೆ ಮಸ್ತ್ ಆಕೈತೆ. ಅವ್ನು ಸ್ವಲ್ಪ ಹಾಕ್ಬಿಡೆ.
ತಡ್ರಿ, ಇದು ಸ್ವಲ್ಪ ತಕೊಂಡ್ ತಡ್ರಿ.
ಬಲ ಬದ ಕಚ್ಚಾ ಬದ ಬರ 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 ಬರ.
ಹೀರ್ಕೊಂತಾವ್ರಿ ಈಗ ಒಂದು 5 ನಿಮಿಷದಾಗ ಅಷ್ಟ. ಹಾಂ,
ನೋಡಿ, ಕಸಬಾರ್ಗಿದೆ ಯಾವ ಕಜಾಗ ಪ್ಲಾಸ್ಟಿಕ್ ಇದೆ
ಹ್ಞೂ
ತೆಗಿನ ತಡ್ರಿ ಅವನ್ನ.
ನೋಡಿಲ್ಲ.
ಹ್ಞೂ ಹ್ಞೂ ಹಿಂಗೆ ಪೂರ ನೆನಿಬೇಕಲ್ಲ ಅವು.
ಏ
ಮತ್ತಿಲ್ಲ ಕಡೆ ಇಲ್ಲ ಇರ್ತೇನೆ, ಇಲ್ಲೇ ಇರ್ತೇನೆ. ಕಸಬಾರಿಂಡಿ ನೋಡಿ, ಹೊರಗೆ ಏನೇ ಕಸಬಾರಿಂಡಿ ಐತಿ, ಇಲ್ಲೇ ಇಟ್ಟೆ ಮತ್ತೆ.
ತಡ್ರಿ, ಅದು ಪಾನ್ಕ ಮತ್ತೆಲ್ಲ ಇದು ಬಿಡ್ತೈತ್ರಿ. ಈಗ ಒಂದು ಪರಾತೊಳಗೆ ತಕೊಂಬಿಡನ್ರಿ ಈಗ ಒಂದು.
ಹ್ಞೂ, ಇದ ಪೂರ ಆತ.
ಪಾನ್ಕದಾಗ ಅಷ್ಟು ತಕೊಂಡ್ರಿ.
ಪಾನ್ದಾಗ ಎದ್ದೆದ್ದು ಎದ್ದೆದ್ದು ತೆಗೆದ್ವಿ. ನೆಕ್ಸ್ಟ್ ಏನಿಗೆ?
ನೆಕ್ಸ್ಟ್ ಇದು ಕೊಬ್ಬರಿ ಸುಸ್ಲ ಮತ್ತು ಇದು ಕಸ್ಕಸಿ ರೀ ಇತ್ತಲ್ರಿ, ಅದನ್ನ
ಹಾಂ,
ಹುರಿದಿದ್ ನೋಡಿ,
ಇದ್ರ ಮೇಲೆ ಹಾಕ್ಬಿಡನ್ರಿ.
ಅದ್ರ ಮ್ಯಾಗ ಹಾಕ್ಬೇಕಲ್ಲ, ಅದ್ರ ಮ್ಯಾಗ ಹಾಕ್ಬಿಡ ಈಗ.
ಹುರಿದಿದ್ವಾ? ಹುರಿದಿದ್ ನೋಡಿ ಅವು.
ಹ್ಞೂ, ಹುರಿದೆಲ್ಲ ಕರ್ದಿದ್ವು ಅವು.
ಹುರಿದಿದ್ ನೋವು.
ಬಾ ಬಾ ಅಂಥೇಳಿ ಕರೆದ್ವಿ, ಬಂದವು ಅವು.
ಕರೆದಿದ್ವಾ?
ಹ್ಞೂ ಹ್ಞೂ, ಕರ್ದೇವಿ ಕರ್ದೇವಿ.
ಕರೆದಿದ್ ನೀರಿವ.
ಯಾವ ಪುರಿ ಇವು?
ಕರ್ಬೇನ್ ಮಾಡಕ್, ಕರ್ಬೇನ್ ಮಾಡಕ್.
ಬದಾಮ್ ಪುರಿ. ಹ್ಞೂ,
ಬದಾಮ್.
ಹತ್ಕೊಂಡ್ ಹತ್ಕೊಂಡ್.
10 ರೂಪಾಯಿ ಬದಾಮ್ ಪುರಿ, ಬದಾಮ್ ಪುರಿ, ಬದಾಮ್ ಪುರಿ 10 ರೂಪಾಯಿ.
ಏ ಬರಿ ಬರಿ, ಪಾಪೆ ಪಾಪೆ ಪಾಪೆ.
ಅದ. ಹ್ಞೂ, ಅದು ಸ್ವಲ್ಪ ಹಾಕ್ಬಿಡ್ಬೇಕಲ್ಲ, ಹಾಕ್ಬಿಡ.
ಇದನ್ನ ಹಾಕ್ಬಿಡ್ಲ?
ಮತ್ತೇನು ಮಾಡ್ತೀಯ ಅದನ್ನ ಇಟ್ಟೆ? ಹಾಂ, ಪ್ಲೇಟು ಹಿಂಡೆ ಬಿಡು ಅದನ್ನು, ಪ್ಲೇಟ್ ಹಿಂಡೆ.
ಆತಲ್ಲ ಈಗ? ಹ್ಞೂ, ಟೇಸ್ಟ್ ಮಾಡಿ ಮತ್ತೊಂದು.
ನಾನು ಟೇಸ್ಟ್ ಮಾಡ್ಲಿ ರೀ?
ಹಾಂ.
ನೀವು ಟೇಸ್ಟ್ ಮಾಡ್ರಿ.
ಮಾಡಿ, ನೀವೇ ಮಾಡಿ.
ನಾವ್ ಮಾಡಿದ್ ನಾವ್ ತಿನ್ಬಾರ್ದ್ರಿ.
ಮಾಡಿ ಮಾಡಿ, ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿ.
ನಾ ಮಾಡ್ತೀನಿ, ಟೇಸ್ಟ್ ಮಾಡಿ.
ಚಲೋ ಆಗೈತಿ. ಹ್ಞೂ.
ಸೂಪರ್.
ಈಗ ಏನು ಮಾಡ್ತೇಳಿ ನೀನು? ನೀ ಟೇಸ್ಟ್ ಮಾಡಿದಿ, ಅದ್ರ ಬಗ್ಗೆ ಹೇಳ್ಬೇಡ ನಿನಗೇನು. ಈಗ ಅವ್ನ ಕಾಯಿ ಕೊಡ, ವೇದಾಂತ ಕಾಯಿ ಕೊಡ.
ವೇದಾಂತ ಕೈಕೊಳ್ಳ.
ಹಾಂ, ನೀ ಮತ್ತೆ ನೀ ತಿಂದಿದ್ದಲ್ಲ, ಬ್ಯಾರೆ ಕೊಡ, ಬ್ಯಾರೆ ಕೊಡ ಅವಂಗ. ನೋಡೋಣ ಅವ ಏನಂತ ನೋಡೋಣ. ತಿಂದ ಮ್ಯಾಗ ಚಲೋ ಆಗತ್ತಂತಾನು ಏನಾಗತ್ತಂತಾನು ನೋಡೋಣಂತ. ವೇದಾಂತೆ ತಗೋ, ಟೇಸ್ಟ್ ಮಾಡೆ, ತಿಂದೆ ಹೇಳ. ಹ್ಞೂ, ವೇದಾಂತ ಹೆಂಗಾಗೈತಿ?
ಹಾ, ಸೂಪರ್.
ಸೂಪರ್ ಆಗೈತಿ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೇನೆ ರೀ ನಾನು. ಇಷ್ಟ ಆಗಿತ್ತು ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.